ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿಗೂ ಪ್ರಸ್ತುತದಲ್ಲಿರುವ ಹನುಮಂತನ ಐದು ಪೌರಾಣಿಕ ಕಥೆಗಳನ್ನು ಈಗ ಕೇಳೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಹನುಮಂತನ ಶಕ್ತಿಯನ್ನು ಮಹಿಮೆಯನ್ನು ವಿವರಿಸುವ ಸಾಕಷ್ಟು ಕಥೆಗಳನ್ನು ನಾವು ಕೇಳಿರಬಹುದು ಅಥವಾ ಓದಿರಬಹುದು. ಇಂದಿಗೂ ಹನುಮಂತನ ಹಲವಾರು ಕಥೆಗಳು ಅಸ್ತಿತ್ವದಲ್ಲಿವೆ. ಅವುಗಳಲ್ಲಿ ಅತಿ ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿರುವ ಐದು ಪೌರಾಣಿಕ ಕಥೆಗಳನ್ನು ನಾವು ಈಗ ಕೇಳೋಣ. ಹನುಮಂತನಲ್ಲಿ ಭಕ್ತಿಯೊಂದಿದ್ದರೆ ಸಾಕು, ಹೆಚ್ಚಿನ ಫಲಗಳನ್ನು ಪಡೆಯಬಹುದು. ಸ್ನೇಹಿತರೆ, ಲಂಕೆಯನ್ನು ಗೆದ್ದು ಅಯೋಧ್ಯೆಗೆ ಹಿಂದಿರುಗಿದ ಮೇಲೆ ಶ್ರೀರಾಮನು ವಿಭೀಷಣ, ಸುಗ್ರೀವ, ಅಂಗದ ಮೊದಲಾದವರೊಂದಿಗೆ ಕೃತಜ್ಞತೆಯ ಸಂಕೇತವಾಗಿ ಉಡುಗೊರೆಗಳನ್ನು ನೀಡಿದಾಗ ಹನುಮಂತನಿಗೆ ಉಡುಗೊರೆಯನ್ನು ನೀಡಲು ಮುಂದಾಗುತ್ತಾನೆ. ಆದರೆ ಹನುಮಂತನು ಈ ಉಡುಗೊರೆಗಳನ್ನು ತೆಗೆದುಕೊಳ್ಳಲು ನಿರಾಕರಿಸುತ್ತಾನೆ. ಆಗ ಶ್ರೀರಾಮನು ನಿನಗೆ ಯಾವ ರೀತಿಯ ಉಡುಗೊರೆ ಬೇಕೆಂದು ಕೇಳಿಕೋ ಎಂದಾಗ ಹನುಮಂತನು ರಾಮನನ್ನು ಕುರಿತು, ಪ್ರಭು, ಶ್ರೀರಾಮನ ಕತೆ ಎಲ್ಲಿಯವರೆಗೂ ಭೂಮಿಯ ಮೇಲೆ ಪ್ರಚಲಿತದಲ್ಲಿರುತ್ತದೆಯೋ ಅಲ್ಲಿಯವರೆಗೆ ನನ್ನ ಆತ್ಮವು ಈ ದೇಹದಲ್ಲಿ
ನಿಸ್ಸಂದೇಹವಾಗಿ ಇರುವಂತೆ ಮಾಡೆಂದು
ಬೇಡಿಕೊಳ್ಳುತ್ತಾನೆ. ಆಗ ರಾಮನು ಹನುಮಂತನಿಗೆ ಅವನು ಬೇಡಿದ ವರವನ್ನು ನೀಡಿ ಪ್ರಪಂಚಾದ್ಯಂತ ನಿನ್ನ ಕೀರ್ತಿ ಮಹಿಮೆ ಪ್ರಸಿದ್ಧಿಯಾಗಲಿ ಎಂದು ಹರಸುತ್ತಾನೆ. ಸ್ನೇಹಿತರೆ, ಒಮ್ಮೆ ಬಾಲ್ಯದಲ್ಲಿ ಹನುಮಂತನು ದೇವಗುರು ಬೃಹಸ್ಪತಿಯ ಮಾತಿನ ಮೂಲಕ ತನ್ನ ತಂದೆಗಾಗಿ ಸಮುದ್ರದಿಂದ ಸಂಜೀವಿನಿ ಪರ್ವತವನ್ನು ಎತ್ತಿದನು. ಇದನ್ನು ನೋಡಿದ ತಾಯಿ ತುಂಬಾ ಭಾವುಕಳಾಗುತ್ತಾಳೆ. ಇದರ ನಂತರ ರಾಮ ರಾವಣ ಯುದ್ಧದ ಸಮಯದಲ್ಲಿ ರಾವಣನ ಮಗ ಮೇಘನಾದನು ತನ್ನ ಬಾಣದಿಂದ ಲಕ್ಷ್ಮಣ ಹಾಗೂ ಅನೇಕ ವಾನರರನ್ನು ಮೂರ್ಛೆ ಹೋಗುವಂತೆ ಮಾಡುತ್ತಾನೆ. ಆಗ ಜಾಂಬುವಂತನ ಆಜ್ಞೆಯ ಮೇರೆಗೆ ಹನುಮಂತನು ಸಂಜೀವಿನಿ ಮೂಲಿಕೆಯನ್ನು ತರಲು ದ್ರೋಣಾಚಲ ಪರ್ವತದ ಕಡೆಗೆ ಹೋಗುತ್ತಾನೆ. ಆದರೆ ಆ ಪರ್ವತದಲ್ಲಿನ ಅನೇಕ ಗಿಡಗಳಲ್ಲಿ ಹನುಮಂತನಿಗೆ ಸಂಜೀವಿನಿ ಮೂಲಿಕೆ ಯಾವುದೆಂದು ತಿಳಿಯುವುದಿಲ್ಲ. ಹಾಗಾಗಿ ಹನುಮಂತನು ಪರ್ವತದ ಒಂದು ಭಾಗವನ್ನು ಎತ್ತಿಕೊಂಡು ಹಿಂದಿರುಗಲು ಪ್ರಾರಂಭಿಸಿದನು. ಆ ವೇಳೆಗೆ ದಾರಿಯಲ್ಲಿ ಕಾಲನೇಮಿ ಎಂಬ ರಾಕ್ಷಸನು ಹನುಮಂತನನ್ನು ತಡೆದನು. ಆಗ ಹನುಮಂತನಿಗೆ ಅವನ ಮೋಸ ತಿಳಿದಿತ್ತು ಮತ್ತು ತಕ್ಷಣವೇ ಅವನನ್ನು ಕೊಂದನು.
ಕಾಲನೇಮಿ ಎಂಬ ರಾಕ್ಷಸನು ರಾವಣನ ಅನುಯಾಯಿಯಾಗಿದ್ದನು. ಸ್ನೇಹಿತರೆ, ಈ ರೀತಿಯಾಗಿ ಹನುಮಂತನು ಸೀತಾಮಾತೆಯನ್ನು ಹುಡುಕಿಕೊಂಡು ವಿಭೀಷಣನ ಅರಮನೆಗೆ ಹೋದಾಗ ವಿಭೀಷಣನ ಅರಮನೆಯ ಮೇಲೆ ರಾಮನ ಚಿಹ್ನೆಯನ್ನು ಕೆತ್ತಿರುವುದನ್ನು ನೋಡಿ ಹನುಮಂತನು ಸಂತೋಷಪಟ್ಟನು. ಅಲ್ಲಿ ವಿಭೀಷಣನನ್ನು ಭೇಟಿಯಾಗುತ್ತಾನೆ. ವಿಭೀಷಣನು ಅವನ ಪರಿಚಯವನ್ನು ಕೇಳುತ್ತಾನೆ ಮತ್ತು ಅವನು ತನ್ನನ್ನು ರಘುನಾಥನ ಭಕ್ತ ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಹನುಮಂತ ಮತ್ತು ವಿಭೀಷಣ ಸುದೀರ್ಘ ಸಂಭಾಷಣೆ ನಡೆಸುತ್ತಾರೆ. ಇದಾದ ನಂತರ ಶ್ರೀರಾಮನು ಲಂಕೆಯ ಮೇಲೆ ಆಕ್ರಮಣ ಮಾಡಲು ತಯಾರಿ ನಡೆಸುತ್ತಿರುವ ಸಮಯದಲ್ಲಿ ವಿಭೀಷಣನು ರಾವಣನೊಂದಿಗೆ ವಿವಾದವನ್ನು ಮಾಡಿಕೊಳ್ಳುತ್ತಾನೆ. ಕೊನೆಯಲ್ಲಿ ವಿಭೀಷಣನು ಅರಮನೆಯನ್ನು ತೊರೆದು ರಾಮನನ್ನು ಭೇಟಿಯಾಗಲು ಉತ್ಸುಕನಾಗಿ ಸಾಗರದ ಕಡೆಗೆ ಬರುತ್ತಾನೆ. ವಿಭೀಷಣ ಬರುತ್ತಿರುವುದನ್ನು ಕಂಡ ವಾನರರಿಗೆ ಇವರು ಶತ್ರುಗಳ ವಿಶೇಷ ದೂತನೆಂದು ತಿಳಿಯಿತು. ವಿಭೀಷಣ ಎಷ್ಟೇ ಹೇಳಿದರೂ ವಾನರರು ಅದನ್ನು ನಂಬುವುದಿಲ್ಲ. ಆದರೆ ಹನುಮಂತನು ಸತ್ಯ ಸತ್ಯತೆಗಳನ್ನು ತಿಳಿದ ನಂತರ ವಾನರ ಗುಂಪನ್ನು ಸಮಾಧಾನಗೊಳಿಸಿ ವಿಭೀಷಣ ಮತ್ತು ರಾಮ ಭೇಟಿಯಾಗುವಂತೆ ಮಾಡುತ್ತಾನೆ. ಸ್ನೇಹಿತರೆ, ಧರ್ಮ ಗ್ರಂಥಗಳ ಪ್ರಕಾರ ಹನುಮಂತನು ರಾಮ ಕಥೆಯನ್ನು ಮೊದಲು ಬರೆದರು ಮತ್ತು ಅದು ಕೂಡ ಬಂಡೆಯ ಮೇಲೆ ತನ್ನ ಉಗುರುಗಳಿಂದ ಬರೆದಿದ್ದರು ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ರಾಮಕಥೆಯು ವಾಲ್ಮೀಕಿಯವರ ರಾಮಾಯಣಕ್ಕಿಂತ ಮುಂಚೆಯೇ ಬರೆಯಲ್ಪಟ್ಟಿದೆ ಮತ್ತು ಇದು ಹನುಮದ್ ರಾಮಾಯಣ ಎಂದು ಪ್ರಸಿದ್ಧವಾಗಿದೆ. ಇದಾದ ಸ್ವಲ್ಪ ಸಮಯದ ನಂತರ ಮಹರ್ಷಿ ವಾಲ್ಮೀಕಿಯವರು ಕೂಡ ವಾಲ್ಮೀಕಿ ರಾಮಾಯಣವನ್ನು ಬರೆದರು ಮತ್ತು ಅದನ್ನು ಬರೆದ ನಂತರ ಅದನ್ನು ಭಗವಾನ್ ಶಿವನಿಗೆ ತೋರಿಸಿ ಅವರಿಗೆ ಅರ್ಪಿಸುವ ಬಯಕೆಯನ್ನು ಹೊಂದಿದ್ದರು. ವಾಲ್ಮೀಕಿ ಮಹರ್ಷಿಗಳು ತನ್ನ ರಾಮಾಯಣದೊಂದಿಗೆ ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತವನ್ನು ತಲುಪಿದರು. ಅಲ್ಲಿ ಅವರು ಹನುಮಂತನು ಬರೆದ ಹನುಮದ್ ರಾಮಾಯಣವನ್ನು ನೋಡಿದರು. ಹನುಮದ್ ರಾಮಾಯಣ ನೋಡಿದ ವಾಲ್ಮೀಕಿಯವರಿಗೆ ನಿರಾಸೆಯಾಯಿತು. ವಾಲ್ಮೀಕಿಯ ನಿರಾಸೆಯ ಬಗ್ಗೆ ಹನುಮಂತನು ತಾನು ಬಂಡೆಯ ಮೇಲೆ ಬರೆದ ರಾಮಾಯಣವನ್ನು ಸಮುದ್ರಕ್ಕೆ ಹಾಕುತ್ತಾರೆ. ಇಂದಿಗೂ ಅದು ಸಮುದ್ರದಲ್ಲಿ ಇದೆ ಎಂಬುದು ಬಲವಾದ ನಂಬಿಕೆಯಾಗಿದೆ. ಸ್ನೇಹಿತರೆ, ಹನುಮಂತನು ಅರ್ಜುನನ ರಥದ ಮೇಲೆ ಕುಳಿತಿರುವುದರ ಹಿಂದೆ ಒಂದು ಕಾರಣವಿದೆ ಎಂದು ಆನಂದ ರಾಮಾಯಣದಲ್ಲಿ ವಿವರಿಸಲಾಗಿದೆ. ಒಮ್ಮೆ ರಾಮೇಶ್ವರಂ ತೀರ್ಥಯಾತ್ರೆಯಲ್ಲಿ ಅರ್ಜುನನು ಹನುಮಂತನನ್ನು ಭೇಟಿಯಾಗುತ್ತಾನೆ. ಆ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ನಡೆದ ಸಂವಾದಗಳು ಉತ್ತಮ ಗೆಳೆತನಕ್ಕೆ ಕಾರಣವಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಮನ ಭಕ್ತ ಹನುಮಂತನ ಸುಂದರವಾದ ಐದು ಕಥೆಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.
ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.